ನೆಗಡಿ ಆದರೆ ಹೋಗಿ ಹಾಸ್ಪಿಟ್ಲಿಗೆ, ನಮ್ಮ ನೆಗಡಿ ಎಕ್ಸ್ಪರ್ಸ್ತೀನಿ ನಾವು.
ಜೊತೆಯಲ್ಲಿ ಬಂದಿರುವ ಹಿರಿಯರು ಹಾಗೂ ಮಕ್ಕಳ ಬಗೆಗೆ ಗಮನವಿರಲಿ. ತಾವು ಧರಿಸಿರುವ ಒಡವೆಗಳು.
ಸರ್ ಹಿಂಗೋಗಿ ಸರ್, ಸರ್ ಬೈತಾರೆ ಕಂಡ್ರೆ.
ಬೇಗ ಬೇಗ ಮೂವ್ ಆಗಿ.
ಅದಕ್ಕೆ ಹೇಳ್ತಾರದಲ್ಲಿ ಇಲ್ಲ ಬರತ್ತಾ.
ಅಲರ್ಟ್ ಕೊಡೋಣ ಒಂಚೂರು. ಆ ಕಡೆಯಿಂದ ಒಂದು ಫೋಟೋ ತೆಗಿತೀಯಾ? ಮೇಡಮ್, ಆ ಕಡೆಯಿಂದ ಬಂದು ಆ ಕಡೆಯಿಂದ ನೋಡಿ. ಅಲ್ಲ, ನಮ್ಗೆ ಅಂತಾನೆ ಬಿಟ್ಟಿರೋದು ಮೇಡಮ್ ಇದು ಜಾಗ.
ಹಂಗಂತ ಅಡ್ಡ ನಿಂತ್ಬಿಟ್ರೆ
ಎಲ್ಲ ಅಡ್ಡ ನಿಂತ್.
ಯಾದೇವಿ ಸರ್ವಭೂತೇಷು ಮಾತೃರೂಪೇಣ ಸಂಸ್ಥಿತ ನಮಸ್ತಸ್ಯೈ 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 ನಮೋ ನಮಃ. ಆಷಾಢ ಮಾಸದ 3ನೇ ಶುಕ್ರವಾರ ಇಂದು ಬೆಳಗ್ಗೆ 3:30ರಿಂದ ಮಹಾನ್ಯಾಸ ರುದ್ರಾಭಿಷೇಕ, ಪಂಚಾಮೃತಾಭಿಷೇಕ, ಸಹಸ್ರನಾಮ ಅರ್ಚನೆ ತ್ರಿಶತಿ ಆಗಿರ್ತಕ್ಕಂಥದ್ದು, ಹಾಗೆ ಮಹಾಲಕ್ಷ್ಮಿ ಅಲಂಕಾರ ಆಗಿರ್ತಕ್ಕಂಥದ್ದು, ಉತ್ಸವಮೂರ್ತಿಗೆ ಗಜಲಕ್ಷ್ಮಿ ಅಲಂಕಾರ ಇಂದಿನ ವಿಶೇಷವಾಗಿರ್ತಕ್ಕಂಥದ್ದು, ಹಾಗೆ ವಿವಿಧ ಬಗೆಯ ಹೂಗಳಿಂದ ಅಲಂಕಾರ ಆಗಿರ್ತಕ್ಕಂಥದ್ದು ಇಂದಿನ ವಿಶೇಷವಾಗಿರ್ತಕ್ಕಂಥದ್ದು. 5:30ರಿಂದ ರಾತ್ರಿ 10:30ವರೆಗೂ ದರ್ಶನದ ವ್ಯವಸ್ಥೆ ಹಿಂಗೆ ಮುಂದುವರ್ಕೊಂಡು ಹೋಗುತ್ತೆ. 9:30ಗೆ ಮಹಾಮಂಗಳಾರತಿ ಆಗುತ್ತೆ. ಅದಾದ ನಂತರ ದರ್ಶನದ ವ್ಯವಸ್ಥೆ ಮುಂದುವರ್ಕೊಂಡು ಹೋಗ್ತದೆ. ಹಾಗೆ ಅದೇ ಮಹಾನ್ಯಾಸ ರುದ್ರಾಭಿಷೇಕ, ಪಂಚಾಮೃತ ಅಭಿಷೇಕ, ವಿಶೇಷವಾಗಿ ಲಕ್ಷ್ಮೀ ಅಲಂಕಾರ ಆಗಿರ್ತಕ್ಕಂಥದ್ದು ಇಂದಿನ ವಿಶೇಷವಾಗಿರ್ತಕ್ಕಂಥದ್ದು. ಆಷಾಢ ಮಾಸದಲ್ಲಿ ಲಕ್ಷ್ಮೀನೇ ಪ್ರಧಾನವಾಗಿರ್ತಕ್ಕಂಥದ್ದು. 4 ಶುಕ್ರವಾರ ಕೂಡ ಲಕ್ಷ್ಮೀ ಅಲಂಕಾರನೇ ವಿಶೇಷವಾಗಿರ್ತಕ್ಕಂಥದ್ದು. ಅಂದರೆ ಮುಂದಿನ ವಾರ ಗುರುವಾರ ವರ್ಧಂತಿ ಮಹೋತ್ಸವ ಇರೋದು, ಅಂದರೆ ಜನ್ಮೋತ್ಸವ ಅಂತ ನಾವು ಕರಿತೀವಿ. ಅದು ಬೆಳಗ್ಗೆ 8 ಗಂಟೆಗೆ ದೇವಸ್ಥಾನ ಓಪನ್ ಆಗುತ್ತೆ. ಮುಂಚೆ ಯಾರು ಬರೋಕ್ಕೆ ಹೋಗಬೇಡಿ ಅಂತ ಹೇಳ್ಬಿಟ್ಟು ಭಕ್ತ ನಿಮ್ಮ ಮುಖಾಂತರವಾಗಿ ಕೇಳ್ತಾ ಇದ್ದೀವಿ. ಯಾಕೆಂದರೆ 8 ಗಂಟೆಗೆ ಓಪನ್ ಆಗುತ್ತೆ, 10:30ಗೆ ಚಿನ್ನದ ಪಲ್ಲಕ್ಕಿಯಲ್ಲಿ ಉತ್ಸವ ಆಗುತ್ತೆ, ಸಾಯಂಕಾಲ 8:30ಗೆ ದರ್ಬಾರ್ ಉತ್ಸವ ಆಗುತ್ತೆ. ರಾಜವಂಶಸ್ಥರು ಬಂದು ಅದು ಚಾಲನೆ ಕೊಡೋ ಪದ್ಧತಿ ಇರ್ತಕ್ಕಂಥದ್ದು ಇಲ್ಲಿನ ವಿಶೇಷ ಆಗಿರ್ತಕ್ಕಂಥದ್ದು.